ನಮಸ್ತೆ ಎಲ್ಲರಿಗೂ, ಸ್ವಾಗತ ಸುಸ್ವಾಗತ. ನಾವು ಇವತ್ತು ಸೂರ್ಯಕಲಾ ಅವ್ರ ಮನೆಯಲ್ಲಿ ಇದ್ದೀವಿ. ಅವರು ನೆನ್ ನೀವು ಲಾಸ್ಟ್ ಟೈಮ್ ವಿಡಿಯೋ ನೋಡಿರ್ಬೇಕಲ್ವಾ, ಅವ್ರು ಇನ್ನೊಂದು ರೆಸಿಪಿನ ನಾನು ಹೇಳ್ಕೊಡ್ತೀನಿ ಬನ್ನಿ, ಇದು ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು. ತುಂಬಾ ಈಸಿನೂ ಕೂಡ, ಆರೋಗ್ಯಕರವಾಗಿರುತ್ತೆ, ಆಮೇಲೆ ಹೆಲ್ದಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಸೊ ಟೇಸ್ಟ್ ಇವರು ಕಾಂಪ್ರಮೈಸ್ ಮಾಡಲ್ಲ, ಬೇಗ ಮಾಡಬೇಕು ಸರಿ, ಆದ್ರೆ ಟೇಸ್ಟ್ ಅಲ್ಲಿ ಕಾಂಪ್ರಮೈಸ್ ಇರಲ್ಲ. ತುಂಬಾ ಚೆನ್ನಾಗಿ ಮಾಡ್ತಾರೆ ಟೇಸ್ಟಿಯಾಗಿ. ನನಗೆ ಅದಕ್ಕೆ ನಿಮ್ದು ಅಡಿಗೆ ಎಲ್ಲ ತುಂಬಾ ಇಷ್ಟ ಆಗುತ್ತೆ ನನಗೆ. ಸೊ ಮತ್ತೆ ಬಂದಿದ್ದೀವಿ ಇವಾಗ ಅವ್ರ ಮನೆಗೆ.
ಹೌದು.
ಅವ್ರು ಇವತ್ತು ನಮ್ಗೆ ಏನ್ ಮಾಡ್ಕೊಡ್ತಾ ಇದ್ದೀರಾ ನೀವು ಇವತ್ತು?
ಆ, ಇವತ್ತು ಟೋಫು ಪಾಲಕ್
ಟೋಫು ಪಾಲಕ್ ಕರಿ ಕರಿ ಅಲ್ವಾ?
ಕರಿ. ಹೌದು
ಸೊ ಅದನ್ನ ಮಾಡ್ಕೊಡ್ತಾ ಇದಾರೆ. ನೋಡೋಣ ಬನ್ನಿ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಾಗತ್ತೆ ಅಂತ.
ಸಪ್ನಾ, ನಾನು ಇಲ್ಲಿ ಒಂದು ಕಟ್ಟು ಪಾಲಕ್ ತಗೊಂಡಿದ್ದೀನಿ, ಟೋಫು ತಗೊಂಡಿದ್ದೀನಿ. ಟೋಫು ಅಂದ್ರೆ ಸೋಯಾಯಿಂದ ಮಾಡಿರೋ ಅಂತ ಪನ್ನೀರ್ ಅಂತ ಹೇಳ್ಬೋದು, ಸೋಯಾ ಹಾಲಿನಿಂದ ಮಾಡಿರೋಂಥದ್ದು.
ಓಕೆ,
ಇದು ಗೋಡಂಬಿ ನೆನೆಸಿರೋದು. ಇಲ್ಲಿ ಮಸಾಲಾಸ್ ತಗೊಂಡಿದ್ದೀನಿ, ಹೆಚ್ಚಿಗೆ ಏನೂ ಇಲ್ಲ, ತುಂಬಾ ಸಿಂಪಲ್ ಆಗಿರೋವಂಥದ್ದು. ಜೀರಿಗೆ ಪುಡಿ, ಶುಂಠಿ, ಹಸಿಮೆಣಸು, ಚಕ್ಕೆ, ಲವಂಗ, ಧನಿಯಾ ಪುಡಿ, ಏಲಕ್ಕಿ.
ಚಕ್ಕೆ ತುಂಬಾ ಸ್ವಲ್ಪನೇ ಇಂಗ್ರೀಡಿಯೆಂಟ್ ಇದೆ, ಏನು ಜಾಸ್ತಿನೂ ಇಲ್ಲ, ಆರಾಮಾಗಿ ಮಾಡ್ಬೋದು. ಸೊ ಇದನ್ನೇನ್ ಮಾಡ್ತಾ ಇದ್ದೀರಾ ಇವಾಗ?
ಆ ಇದು ನಾನು ಬಯೋ ಎನ್ಸೈಮ್ ಅಲ್ಲಿ ಫಸ್ಟ್ ವಾಶ್ ಮಾಡ್ಕೊಂತ ಇದ್ದೀನಿ.
ಬಯೋ ಎನ್ಸೈಮ್. ಬಯೋ ಎನ್ಸೈಮ್ ಅಂದ್ರೆ?
ಹಾ, ಬಯೋ ಎನ್ಸೈಮ್ ಅಂದ್ರೆ ನಿಂಬೆ ಹಣ್ಣು ಅಥವಾ ಮೋಸಂಬಿ ಹಣ್ಣು ಅದರದ್ದು ಸಿಪ್ಪೆ ಇರುತ್ತಲ್ಲ, ಅದನ್ನ ನಾವು ಫರ್ಮೆಂಟ್ ಮಾಡ್ತೀವಿ. ತ್ರೀ ಮಂತ್ಸ್, ಮೂರ್ ತಿಂಗಳು ಬೆಲ್ಲ ಹಾಕಿ ನೀರಲ್ಲಿ ಒಂದು ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕಿ ಫರ್ಮೆಂಟ್ ಮಾಡಿ, ಅದು ನಿಮ್ಗೆ ತ್ರೀ ಮಂತ್ಸ್ ಅಲ್ಲಿ ಒಂದು ಲಿಕ್ವಿಡ್ ಬರುತ್ತೆ ನಿಮ್ಗೆ.
ಓಕೆ, ಹ್ಮ್ ಹ್ಮ್
ಅದು ಯಾ ಆಲ್ ಪರ್ಪಸ್ ಕ್ಲೀನರ್ ಅಂತ ಹೇಳ್ಬೋದು. ಎಲ್ಲ ಕ್ಲೀನ್ ಮಾಡೋದಕ್ಕೂ ಯೂಸ್ ಮಾಡ್ಬೋದು. ಪ್ಲಾಂಟ್ಸ್ ಇವಾಗ ನಾವು ಹಣ್ಣು ತರಕಾರಿ ಎಲ್ಲ ತರ್ತೀವಲ್ವಾ, ನಿಮ್ಗೆ ಅದ್ರಲ್ಲಿ ಪೆಸ್ಟಿಸೈಡ್ ಇದೆ ಅಂತ ಅನ್ಸಿದ್ರೆ ನೀವು ಅದನ್ನ ನೀರಲ್ಲಿ ಅದು ಸ್ವಲ್ಪ ಬಯೋಎನ್ಸೈಮ್ ಹಾಕಿ ಅದನ್ನ ಸೋಕ್ ಮಾಡಿ ನಂತರ ವಾಶ್ ಮಾಡಿದ್ರೆ ಅದು ಕ್ಲೆನ್ಸ್ ಕ್ಲೀನ್ ಆಗುತ್ತೆ.
ವಾವ್, ಅವಶ್ಯಕತೆನು ಹ್ಮ್ ಯಾ ಮಾಡೋದು ಕೂಡ ನಾನು ನೆಕ್ಸ್ಟ್ ವಿಡಿಯೋಸ್ ಅಲ್ಲಿ ತೋರಿಸ್ತೀನಿ ನಾನು ಹೇಗೆ ಬಯೋ ಎನ್ಸೈಮ್ ಮಾಡೋದು ಅಂತಾನು.
ನಾವು ಮನೆಯಲ್ಲೇ ಮಾಡ್ಕೊಬೋದು ಅಥವಾ ಅಮೆಝಾನ್ ಅಲ್ಲಿ ಎಲ್ಲಾದ್ರೂ ಆರ್ಡರ್ ಮಾಡಿ.
ಆ, ತುಂಬಾ ಸುಲಭ ಅದು ಆಕ್ಚುಲ್ ಆಗಿ ಮಾಡೋದು.
ಸಪ್ನ, ನಾನು ಸ್ವಲ್ಪ ಬಯೋಎನ್ಸೈಮ್ ಆ್ಯಡ್ ಮಾಡ್ತಾ ಇದ್ದೀನಿ ಇದಕ್ಕೆ. ಹಾಕಿ ಅದು ಸ್ವಲ್ಪ ಒಂದ್ ಎರಡು ನಿಮಿಷ ಹಾಗೆ ಬಿಡೋಣ.
ಸೊ ಬಯೋ ಎನ್ಸೈಮ್ ಹಾಕಿದ್ ಇಷ್ಟೇನಾ ನೀವು?
ಅದು ಕಾನ್ಸಂಟ್ರೇಟ್ ಅಲ್ವಾ.
ನಾನು ನಿಜವಾಗ್ಲೂ ನಾನೇನ್ ಅನ್ಕೊಂಡೆ ಅಂದ್ರೆ ಬಯೋ ಎನ್ಸೈಮ್ ನಲ್ಲಿ ನೀವು ಫುಲ್ ವಾಶ್ ಮಾಡ್ತಾ ಇದ್ದೆ, ವಾಶ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೆ.
ಹಾ,
ಸೊ ನೀವು ನೀರ್ ಹಾಕಿದ್ದೀರಾ, ಪಾಲಕ್ ಸೊಪ್ಪು ಹಾಕಿದ್ದೀರಾ, ಜಸ್ಟ್ ಎರಡ್ ಸ್ಪೂನ್ ಅಷ್ಟು ಹಾಕಿದ್ದೀರಾ.
ಒಂದ್ ಸ್ವಲ್ಪ ಹಾಕಿದ್ರೆ ಸಾಕು, ಅದು ಎಫೆಕ್ಟಿವ್. ಹೌದು, ಸ್ವಲ್ಪ ಹಾಕಿದ್ರು ತುಂಬಾ ಎಫೆಕ್ಟಿವ್ ಆಗಿರುತ್ತೆ.
ಓ, ತುಂಬಾ ಸುಲಭ ಅಲ್ಲ ರೀ. ಓಕೆ, ಇದನ್ನ ಇವಾಗ ಬಿಟ್ಬಿಟ್ಟು ಆಮೇಲೆ ತೊಳ್ಕೊಂಡ್ಬಿಟ್ಟು ಅದನ್ನ ಯೂಸ್ ಮಾಡೋಣ ಅಲ್ವಾ?
ಯೂಸ್ ಮಾಡಿ. ಹೌದು,
ತೊಳೆದು ರೆಡಿ ಇಟ್ಕೊಂಡಿದ್ದಾರೆ. ಇದನ್ನ ಏನ್ ಮಾಡ್ತಾ ಇದ್ದೀರಾ ಇವಾಗ ನೀವು?
ಇಲ್ಲಿ ನೀರು ಕುದಿಯಕ್ ಇಟ್ಟಿದ್ದೀನಿ.
ಪಾಟ್ ಒಳಗೆ ನೀರ್ ಕುದಿಲಿಕ್ಕೆ ಇಟ್ಟಿದ್ದಾರೆ,
ಇದಕ್ಕೆ ನಾನು ಪಾಲಕ್ ಹಾ ಹಾಕ್ತೀನಿ.
ಆಡ್ ಮಾಡ್ತೀರಾ? ಸೊ ಅದು ನೀರ್ ಕುದೀತಾ ಇದೆ, ನೀರ್ ಕುದಿ ಬಂದಾಗ ಈ ಪಾಲಕ್ನ ಆಡ್ ಮಾಡಿ.
ಎಷ್ಟು ಕಪ್ ಅಂದಾಜು ನೀರ್ ಹಾಕಿದೀರಾ ನೀವು?
ಒಂದು ಕಪ್ ತಗೊಂಡಿದ್ದೀನಿ ಅಷ್ಟೇ. ಅದು ಮುಳುಗೋ ಅಷ್ಟಂತೆಲ್ಲ ಏನು ಬೇಕಾಗಿಲ್ಲ, ಸ್ವಲ್ಪ ನೀರಿದ್ರೆ ಸಾಕು.
ಹೌದಾ? ಹೌದಾ?
ನಾವು ಆ ನೀರ್ನ ವೇಸ್ಟ್ ಮಾಡ್ತಾ ಇಲ್ಲ, ಯಾಕಂದ್ರೆ ಅದರಲ್ಲಿ ಪೋಷಕಾಂಶ ಇರುತ್ತೆ, ಅದನ್ನ ನಾವು ಯೂಸ್ ಮಾಡ್ಬೋದು.
ಹಾ ಹ್ಮ್ ಯೂಸ್ ಮಾಡ್ಬೋದು.
ಸೊ ತಗೊಂಡಿಲ್ಲ.
ಓಕೆ, ಅದಕ್ಕೆ ಜಾಸ್ತಿ ತಗೊಂಡಿಲ್ಲ ನೀವು. ಹ್ಮ್ ಹ್ಮ್
ಮತ್ತೆ ಇನ್ನೊಂದು ಸ್ವಲ್ಪ ಗಟ್ಟಿಯಾಗಿ ಮಾಡೋಣ ಅಂತ, ಗ್ರೇವಿ ತರ ಬರ್ಬೇಕಲ್ವಾ, ಸೊ ಅದಕ್ಕೆ ಸ್ವಲ್ಪ ನೀರಿನ ಅಂಶ ಕಡಿಮೆ ತಗೊಂಡಿದ್ದೀನಿ.
ಹ್ಮ್ ಹ್ಮ್ ಹಾ
ಆ ನೀರು ಏನು ಅದು ಬಾಯ್ಲ್ ಕುದ್ ಇದು ಬೆಂದ ಮೇಲೆ ಏನಿರುತ್ತೆ ಆ ನೀರ್ ಸಮೇತನೇ ನಾವು ಮಾಡೋಣ,
ಓಕೆ, ಇವಾಗ ಇದಕ್ ಮುಚ್ಚೋದು ಏನ್ ಬೇಡವಾ?
ಬೇಕಾಗಲ್ಲ.
ಮುಚ್ಚೋದು ಏನ್ ಬೇಡ.
ಒಂದು ನಾಲ್ಕರಿಂದ ಐದು ನಿಮಿಷ ಅದು ಬೆಂದೋಗುತ್ತೆ, ಸಾಕಷ್ಟೆ.
ಹ್ಮ್ ಹ್ಮ್ ಹೌದಾ? ಓಕೆ. ಅದು ಆಗೋದ್ರೊಳಗೆ ನಿಮ್ ಬಗ್ಗೆನೂ ಒಂದ್ ಸ್ವಲ್ಪ ಹೇಳಿ, ಏನೇನ್ ಮಾಡ್ತೀರಾ ನೀವು? ಇದಲ್ದೆ ಅಡಿಗೆ ಅಂತೂ ಮಾಡ್ತೀರಾ ಚೆನ್ನಾಗೆ ಗೊತ್ತು.
<laughs> ನಾನು ಸುಮಾರು ಹತ್ತು ವರ್ಷದಿಂದ ಯೋಗ ಹೇಳ್ಕೊಡ್ತಾ ಇದ್ದೀನಿ.
ಆಮೇಲೆ ವಾವ್, ಯೋಗ ಹೇಳ್ಕೊಡ್ತೀರಾ?
ಹಾಂ, ಸರ್ಟಿಫೈಡ್ ಯೋಗ ಟ್ರೈನರ್ ನಾನು.
ಸೂಪರ್
ಮತ್ತೆ
ಸೂಪರ್ ಅಲ್ಲ ರೀ ನೀವು. ಆಮೇಲೆ ನಮಗೆ ನೋಡಿ ಇವೆಲ್ಲ ಗೊತ್ತೇ ಇರ್ಲಿಲ್ಲ, ಹಿಡನ್ ಟ್ಯಾಲೆಂಟ್ ಅಂತಾನೆ ಹೇಳ್ಬೋದು. ಆಮೇಲೆ
ಸರ್ಟಿಫೈಡ್ ಸೌಂಡ್ ಹೀಲರ್ ಕೂಡ.
ವಾವ್, ಆಕ್ಚುಲಿ ನನ್ಗೇನ್ ಅನ್ನಿಸ್ತು ಗೊತ್ತಾ, ನೀವು ಅಡಿಗೆ ಮಾಡ್ತೀರಾ ಚೆನ್ನಾಗೆ, ಅಂದ್ರೆ ಸಾತ್ವಿಕವಾದ ಅಡಿಗೆನ ಮಾಡ್ತೀರಾ, ಆಮೇಲೆ ಸೌಂಡ್ ಹೀಲಿಂಗ್ ಮಾಡ್ತೀರಾ. ಆಕ್ಚುಲಿ ಸೌಂಡ್ ಹೀಲಿಂಗ್ ಇದೆಯಲ್ಲ, ಅದು ಏನು ಅಂದ್ರೆ ನಮ್ ಮೆಂಟಲಿ ನಮ್ಮನ್ನ ಸ್ಥಿರತೆಯನ್ನ ತಗೊಂಡ್ಬರುತ್ತೆ.
ಮಾನಸಿಕ ಸ್ಥಿರತೆ ಬರುತ್ತೆ.
ವಾವ್,
ನಮ್ಮಲ್ಲಿರೋ ಮಾನಸಿಕ ಸ್ಟ್ರೆಸ್ ಅಂತ ಏನ್ ಹೇಳ್ತೀವಿ, ಮಾನಸಿಕ ತೊಳಲಾಟ, ಅದು ಸ್ವಲ್ಪ ಕಡಿಮೆ ಆಗ್ತಾ ಹೋಗುತ್ತೆ ನೀವು ಸೌಂಡ್ ಹೀಲಿಂಗ್ ಮಾಡಿದಷ್ಟು.
ಹಾ ವಾವ್. ಆಮೇಲೆ ಅದನ್ನೇ ಯೋಗಾನು ಮಾಡ್ತಾ ಇದ್ದಾರೆ. ಆಕ್ಚುಲ್ ಆಗಿ ನಾನೊಂದು ಹೇಳ್ತೀನಿ ನೋಡಿ, ಇವಾಗ ನಾವು ಜೀವನ ಹೆಂಗಾಗಿದೆ ಅಂತ ಅಂದ್ರೆ, ಆ ನಾನ್ ಹೆಣ್ಮಕ್ಳಿಗೆ ತಗೊಳ್ಳೋಣ. ಹೆಣ್ಮಕ್ಳು ಇವಾಗ ಕೆಲ್ಸಕ್ಕೆ ಹೋಗಕ್ ಶುರು ಮಾಡಿದ್ದಾರೆ, ಹೌದಾ? ಮನೆಯಲ್ಲೂ ಬೇರೆ ಆಕ್ಟಿವಿಟೀಸ್ನ ಅವ್ರು ಇನ್ಕ್ಲೂಡ್ ಮಾಡ್ಕೊಳೋದು ಕಡಿಮೆ ಆಗುತ್ತೆ, ಟೈಮೇ ಕಡಿಮೆ ಸಿಗುತ್ತೆ. ಸೊ ಅಲ್ಲಿ ಹೋಗಿನೂ ಕಂಪ್ಯೂಟರ್ ಮುಂದೆ ಕೂರೋದು ಈ ತರ ತುಂಬಾ
ಸೆಡೆಂಟ್ರಿ ಲೈಫ್ ಸ್ಟೈಲು, ಒಂದೇ ಕಡೆ ಹಾ ಕುತ್ಕೊಳ್ಳೋ ಅಂತ
ಲೈಫ್ ಸ್ಟೈಲ್ ಆಗೋಗಿದೆ, ಒಂದೇ ಕಡೆ ಕುತ್ಕೊಂಡು ಆಗೋದು. ಸೊ ನೀವು ಕೂಡ ಇವು ಮೂರ್ ಎಲಿಮೆಂಟ್ ಆ್ಯಡ್ ಮಾಡ್ಕೊಂಡ್ಲೇಬೇಕು ಅಂತ ನಾನು, ನೀವಂತಲ್ಲ ಎಲ್ಲರೂ ಕೂಡ ಮೂರ್ ಎಲಿಮೆಂಟ್ ಆ್ಯಡ್ ಮಾಡ್ಕೊಂಡ್ಲೇಬೇಕು. ಒಂದು ಸಾತ್ವಿಕ ಆಹಾರ, ಹೌದಾ? ಅದು ನಿಮ್ಗೆ ಆ ನಿಮ್ಮ ದೇಹವನ್ನ ಕರೆಕ್ಟಾಗಿ ಇಡುತ್ತೆ, ಆರೋಗ್ಯವಾಗಿ ಇಡುತ್ತೆ, ಹೌದಾ? ಎರಡನೇದು ಮೆಂಟಲಿ ಏನಂತಾರೆ ಅದಕ್ಕೆ, ಮಾನಸಿಕ ಸ್ಥಿರತೆ.
ಸ್ಥಿರತೆ.
ಮಾನಸಿಕ ಸ್ಥಿರತೆ ತುಂಬಾ ಅವಶ್ಯಕತೆ ಇದೆ ಇವಾಗಿನ ಜನರೇಷನ್ ಅಲ್ಲಿ.
ಹೌದು,
ಮುಂಚೆ ಅದ್ರದ್ದು ಅವಶ್ಯಕತೆ ಇರ್ಲಿಲ್ಲ, ಬಟ್ ಇವಾಗಿನ ಜನರೇಷನ್ ಅಲ್ಲಿ ಮಾನಸಿಕ ಸ್ಥಿರತೆ ಅವಶ್ಯಕತೆ ಇದೆ.
ಇಲ್ಲ,
ಸೊ ಇವರು ಸೌಂಡ್ ಹೀಲಿಂಗ್ ಅಂದ್ರಲ್ವಾ, ಸೌಂಡ್ ಹೀಲಿಂಗು ಒಂದು ಮಾಧ್ಯಮ. ಅಂದ್ರೆ ಮಾನಸಿಕ ಸ್ಥಿರತೆ ನಾವು ಬೇರೆ ಬೇರೆ ತರಾನು ತಗೋಬಹುದು, ಸೌಂಡ್ ಹೀಲಿಂಗು ಕೂಡ ಒಂದು ಮಾಧ್ಯಮ. ನೀವು ಏನ್ ಮಾಡ್ಬೋದು ಅಂದ್ರೆ ಒಂದೆರಡು ಇನ್ಸ್ಟ್ರೂಮೆಂಟ್ಸ್ ಸಿಗತ್ತೆ ಸೌಂಡ್ ಹೀಲಿಂಗ್ದು, ತುಂಬಾ ಚೆನ್ನಾಗಿರುತ್ತೆ ಅದು.
ಖಂಡಿತ ಸರ್, ಹೌದು.
ಅದನ್ನ ಜಸ್ಟ್ ಪ್ಲೇ ಮಾಡ್ಕೊಂಡಿದ್ರೆ ನಮ್ದು ಮೆಂಟಲ್ ಥಾಟ್ಸ್ ಇರುತ್ತಲ್ಲ, ನಮ್ದು ಯೋಚನೆಗಳು ಇರುತ್ತವಲ್ಲ, ನಮ್ಗೆ ಅಷ್ಟು ಯೋಚನೆಗಳು ಕಡಿಮೆ ಆಗ್ತಾ ಹೋಗುತ್ತೆ.
ಹೌದು.
ಆಮೇಲೆ ಯೋಗ ಅಂದ್ರು, ಯೋಗ ನಮ್ ಬಾಡಿಗೆ ಬೇಕೇ ಬೇಕು, ಮೂವ್ಮೆಂಟ್ ಬೇಕೇ ಬೇಕು. ಮೂವ್ಮೆಂಟ್ ಇಲ್ಲ ಅಂದ್ರೆ ತುಂಬಾ ಕಷ್ಟ. ನೀವು ನಾನು ಸಾತ್ವಿಕ ಆಹಾರನೇ ತಿಂತಾ ಇದ್ದೀನಪ್ಪ ದಿನ ಅಂತ ಅಂತೀನಿ, ಆದ್ರೆ ನನಗೆ ಮಾನಸಿಕ ಸ್ಥಿರತೆ ಇಲ್ಲ, ಯೋಗ ಇಲ್ಲ ಅನ್ಕೊಳ್ಳಿ, ಅಂದ್ರೂನು ನಮ್ಮ ಜೀವನ ಅದು ಅರ್ಧನೇ ಅಂತಾನೆ ಹೇಳ್ಬೋದು. ನಾವು ಫುಲ್ ಫಿಟ್ ಆಗಿ ಇರ್ಬೇಕು ಅಂದ್ರೆ ಇವು ಮೂರು ನಿಮ್ಗೆ ಇರ್ಲೇಬೇಕು ಅಂತ ನನ್ ಪ್ರಕಾರ.
ಹೌದು,
ಒಬ್ರು ಹೇಳ್ತಾರೆ, ಅರೆ ಅವರು ಸಾತ್ವಿಕ ಅಡುಗೆನ ತಿಂತಾ ಇದ್ರು ನೋಡು ಅವ್ರಿಗೆ ಹಾರ್ಟ್ ಅಟ್ಯಾಕ್ ಬಂತು ಅಥವಾ ಏನೋ ಹೇಳ್ತಾರೆ.
ಖಂಡಿತ. ಹೌದು ಹೌದು. ಹ್ಮ್
ಅರೆ ನಾನ್ ಹೇಳ್ತೀನಿ ಇಲ್ಲ, ಅದ್ ಸಾತ್ವಿಕ ಒಂದೇ ಆಹಾರ ಅಂದೇ ಅಲ್ಲ, ಈ ಮೂರು ಎಲಿಮೆಂಟ್ ಅವ್ರ ಹತ್ರ ಇರ್ಲೇಬೇಕು ಅಂತ.
ಹೌದು, ಮೂವ್ಮೆಂಟ್ is medicine ಅಂತಾರೆ.
ಹಾ,
ಯೋಗ ಇಲ್ಲ ಅಂದ್ರೂನು ಸರಳ ಯೋಗ ಅಂತ ಹೇಳ್ತೀವಿ, ಜಸ್ಟ್ ಸಿಂಪಲ್ ವಾಕಿಂಗ್.
ಬರೇ ವಾಕಿಂಗೇ ಮಾಡ್ಬೋದು ಅಲ್ವಾ?
ಹೌದು ಹೌದು, ಖಂಡಿತ.
ಕರೆಕ್ಟು. ಇವ್ರು ಹೇಳಿದೇನು ಅಂತಂದ್ರೆ ಬರೇ ವಾಕಿಂಗ್ ಕೂಡ ಮಾಡ್ಬೋದು, ಬರೀ ಯೋಗನೇ ಮಾಡಿ ಅಂತ ನಾ ಹೇಳ್ತಾ ಇಲ್ಲ.
ಡ್ಯಾನ್ಸ್ ಮಾಡ್ಬೋದು, ಏರೋಬಿಕ್ಸ್, ಯಾವ ರೀತಿ ಆದ್ರೂ ಮೂವ್ಮೆಂಟ್, ಎಸ್ಪೆಷಲಿ ಲೇಡೀಸ್ಗೆ.
ಹಾ, ಮೂಮೆಂಟ್ ಇರ್ಬೇಕು ಅಷ್ಟೇ. ಆಗಿದೆ ಅನ್ಸುತ್ತೆ ಅಲ್ವಾ ಇವಾಗ?
ಹೌದು, ಇದಾಗಿದೆ, ಬೆಂದಿದೆ.
ಹಾ,
ಮೂರರಿಂದ ನಾಲ್ಕು ನಿಮಿಷ ಇದನ್ನ ಬೇಯಿಸ್ಕೊಂಡಿದೀವಿ. ಇದನ್ನ ನಾನು ತೆಗಿತಾ ಇದ್ದೀನಿ.
ಹ್ಮ್,
ಸೊಪ್ಪನ್ನ ನಾನು ಕಪ್ಪಲ್ಲಿ ಹಾಕೊಂಡಿದ್ದೀನಿ. ಇದು ಸ್ವಲ್ಪ ಆರ್ಲಿ.
ಓಕೆ.
ಇದ್ರ ಜೊತೆ ನಾವು ಶುಂಠಿ, ಅದು ಮಸಾಲಾಸ್ ಏನಿತ್ತು, ಶುಂಠಿ, ಏಲಕ್ಕಿ, ಅದು ಹಸೆ ಮೆಣಸಿನ್ಕಾಯಿ, ಹೌದು, ಅದೆಲ್ಲ ಲೈಟಾಗಿ ಕ್ರಷ್ ಮಾಡಿದ್ದೀನಿ, ಕುಟ್ಕೊಂಡಿದ್ದೀನಿ.
ಅದನ್ನೆಲ್ಲ ಕುಟ್ಕೊಂಡಿದ್ದೀರಲ್ಲ ಅದು? ಹ್ಮ್, ಓಕೆ.
ಅದು ಇದ್ರ ಜೊತೆ ಹಾಕಿ ಇದು ತಣ್ಣಗಾದ್ಮೇಲೆ ರುಬ್ಕೊಳ್ಳೋಣ.
ಸೊ ರುಬ್ಬೇಕಾದ್ರೆ ಅದೊಂದೊಂದ್ಸತಿ ಹಂಗೆ ಉಳ್ಕೊಂಡ್ಬಿಡತ್ತೆ ಅಂತ ನೀವು ಆ ತರ ಮಾಡಿದೀರ.
ಹೌದು, ಇದು ಸ್ಮೂತ್ ಆಗುತ್ತೆ, ಅದು ಅಲ್ಲಲ್ಲೇ ಅದು ಉಳ್ಕೊಳುತ್ತೆ.
ಹಾ, ಉಳ್ಕೊಂಡ್ಬಿಡತ್ತೆ, ಕರೆಕ್ಟ್.
ಹೌದು,
ಸ್ವಲ್ಪ ಜಜ್ಜಿಬಿಟ್ಟು ಹಾಕ್ಬಿಟ್ರೆ ಅದು ಕ್ಲೀನಾಗೆ ನುಣ್ಣಗೆ ಆಗತ್ತೆ ಅಂತ.
ಅದು ಆಗುತ್ತೆ. ಇದು ತಣ್ಣಗಾಗಿದೆ.
ಹ್ಮ್,
ನಾವು ಇದನ್ನ ಮಿಕ್ಸಿ ಜಾರಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಇದ್ರ ಜೊತೆ ನಾವು ಜಜ್ಜಿರೋದು ಮಸಾಲ ಕೂಡ ಇದಕ್ಕೆ ಹಾಕೋಣ.
ಓಕೆ. ಸೊ ನೀರು ಹಾಕಿಲ್ಲ ಅನ್ಸುತ್ತೆ ನೀವು?
ನೀರ್ ಬೇಕಾಗಲ್ಲ, ಪಾಲಕಲ್ಲೇ ನೀರಿನ ಅಂಶ ಇರುತ್ತಲ್ವಾ, ಸೊ ಅದ್ರಲ್ಲಿ ಅದು ಬಿಟ್ಕೊಳ್ಳುತ್ತೆ.
ನೀರೇನ್ ಬೇಡವಾ? ಓ, ಓಕೆ.
ಅದ್ರಲ್ಲಿ ಅದನ್ನ ನಾವು ರುಬ್ಕೊಳ್ಳೋಣ.
ಮತ್ತೆ ಅದು ಕ್ಯಾಶು ನೆನೆ ಹಾಕಿದ್ದೀರಲ್ವಾ, ಅದು ಆಮೇಲೆ ಇದು ಪುಡಿನೂ ಆಮೇಲೆ ಹಾಕೊಳೋದು.
ಅದು ಲಾಸ್ಟಲ್ಲಿ ಹಾಕೋಣ. ಎಸ್,
ಈಗ ಸದ್ಯಕ್ಕೆ ಇಷ್ಟು ಮಿಕ್ಸಿ ಮಾಡ್ಕೊಳೋಣ. ಸೊ ಇದನ್ನ ಮಿಕ್ಸಿ ಮಾಡೋಣ.
ಹೌದು. ಹ್ಮ್
ಓಕೆ
ನಾನು ಮಾಡಿರೋದು ಇಲ್ಲಿ ನುಣ್ಣಗಾಗಿದೆ, ಪ್ಯೂರಿ ತರ ಆಗಿದೆ.
ಓಕೆ
ನಿಮ್ಗೆ ಬೇಕಂದ್ರೆ ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇದ್ದೀರಾ, ಅದು ನಿಮ್ಗೆ ರುಬ್ಬಕ್ ಆಗ್ತಾ ಇಲ್ಲ ಅಂದ್ರೆ ಇದೇ ನೀರು, ನಾವು ಬೇಯಿಸಿರೋ ಅಂತ ನೀರನ್ನೇ ಸ್ವಲ್ಪ ಹಾಕಿ ನೀವು ನುಣ್ಣಗೆ ರುಬ್ಕೋಬೋದು.
ಓಕೆ. ಅಂದ್ರೆ ನಮಗೆ ನುಣ್ಣಗೆ ಆಗಿಲ್ಲ ಅಂದಾಗ ಮಾತ್ರ ಅದನ್ನ ನೀರು, ಆ ನೀರನ್ನೇ ಯೂಸ್ ಮಾಡ್ಕೊಳ್ಳಿ ಅಂತ.
ಮಾತ್ರ ಹಾಕ್ಬೇಕು.
ಓಕೆ ಓಕೆ ಸರಿ. ಕ್ಯಾಶು ಯಾವಾಗ ಆ್ಯಡ್ ಮಾಡೋದು?
ಗೋಡಂಬಿ ಲಾಸ್ಟಲ್ಲಿ ಮಾಡೋಣ,
ಇವಾಗ ಇನ್ನೂ ಆಗಿಲ್ವಾ?
ಇದು ಬೇಕಾಗಿಲ್ಲ ಇವಾಗಲ್ಲ.
ಹಾ ಹಾ.
ಅದು ನೀವು ಇದ್ರ ಜೊತೆ ಕ್ಯಾಶ್ಯೂ ಮಾಡಿದ್ರೆ, ಆ್ಯಡ್ ಮಾಡಿದ್ರೆ ಅದ್ರದ್ದು ಟೇಸ್ಟ್ ಕಮ್ಮಿ ಆಗುತ್ತೆ.
ಓ ಓಕೆ.
ಇದು ಸ್ವಲ್ಪ ಒಂದು ಕುದಿ ಬಂದ್ಮೇಲೆ ನಾವು ಲಾಸ್ಟಲ್ಲಿ ಅದನ್ನ ಹಾಕಿ. ಮತ್ತೆ ನಾನು ಒಲೆ ಆನ್ ಮಾಡ್ತಾ ಇದ್ದೀನಿ. ಇದು ಪ್ಯೂರಿ ಏನಿದೆ ಇದು ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ.
ಇವಾಗ ಎಷ್ಟು ತನಕ ಕುದಿಬೇಕಿದು?
ಇದು ಒಂದು ಕುದಿ ಬಂದ್ರೆ ಸಾಕು.
ಓಕೆ.
ಆ, ಅದು ಒಂದು ಕುದಿ ಬಂದ್ ಬರಕ್ ಸ್ಟಾರ್ಟ್ ಆಯ್ತು. ನಾವಿವಾಗ ಜೀರಿಗೆ ಪುಡಿ, ಧನಿಯಾ ಪುಡಿ ಹಾಕೋಣ.
ಹ್ಮ್
ನಂತರ ಅದು ಕುದೀತಾ ಇದ್ದಂಗೆನೆ ನಾವು ಗೋಡಂಬಿ ಕೂಡ ರುಬ್ಬಿಟ್ಟು ಅದ್ರಲ್ಲಿ ಹಾಕ್ಬೋದು.
ಸೊ ಇವಾಗ ಗೋಡಂಬಿ ರುಬ್ಕೊಂಡ್ಬಿಡೋಣಲ್ವಾ?
ಹಾ,
ಓಕೆ, ಅದು ಇನ್ನು ಕುದಿಯೋದ್ರೊಳಗೆ ರುಬ್ಕೊಂಡ್ಬಿಡೋಣ, ಫುಲ್ ಕುದಿಯೋದ್ರೊಳಗೆ. ಇವಾಗ ಕುದಿದ್ ಬಂದ್ಬಿಟ್ಟಿದೆ. ಸೊ ಆಡ್ ಮಾಡ್ಬಿಡೋಣ ಇದು ಪೌಡರ್ನ ಅಲ್ವಾ? ಜೀರಿಗೆ ಪುಡಿ ಮತ್ತೇನ್ ತಗೊಂಡಿದ್ದೀರಾ?
ಹೌದು ಹೌದು, ಧನಿಯಾ ಪುಡಿ.
ಧನಿಯಾ ಪುಡಿ. ಓಕೆ,
ಇವಾಗ ಕುದಿಯಕ್ ಸ್ಟಾರ್ಟ್ ಆಗಿದೆ.
ಪನ್ನೀರ್ ಹಾಕೋಣಲ್ವಾ?
ನಾವು ಹಾ ಸೋಯಾ ಪನ್ನೀರ್ ಹಾಕೋಣ.
ಇದನ್ನ ನಾವು ಪಾಲಕ್ ಪನ್ನೀರ್ ಅಂತಾನೆ ಮಾಡ್ತಾರೆ ಅಲ್ವಾ? ಹೊರಗಡೆ ಎಲ್ಲ ಪಾಲಕ್ ಪನ್ನೀರ್ ಅಂತ ಇರುತ್ತೆ. ನೀವ್ ಇವತ್ ಮಾಡಿರೋದು ಟೋಫು ಪನ್ನೀರ್ ಅಲ್ವಾ?
ಹೌದು.
ಸೊ ಟೋಫುನೇ ಯಾಕೆ ಯೂಸ್ ಮಾಡ್ಬೇಕು? ಪಾಲಕ್ ಪನ್ನೀರ್ ಯೂಸ್ ಮಾಡ್ಬೋದಲ್ವಾ?
ಒಂದೇನಂದ್ರೆ ಇವಾಗ ಸಿಗ್ತಾ ಇರೋಂಥ ಪನ್ನೀರು ಆ ಮಿಶ್ರಣ ಹಾ ಅಡಲ್ಟ್ರೇಟೆಡ್ ಅಂತ ಹೇಳ್ತಾರೆ.
ಪನ್ನೀರೇ ಅಲ್ಲ ಅಂತ. ಹ್ಮ್
ಇನ್ನೊಂದು ಪನ್ನೀರ್ ಅನ್ನೋದೇ ಒಂದು ಅನ್ಯಾಚುರಲ್ ಪ್ರಾಡಕ್ಟ್ ಅಂತ ಹೇಳ್ತಾರೆ. ಅದಕ್ಕೆ ಲೆಮನ್ ಹಾಕಿ ಅದನ್ನ ಒಡೆಯೋ ಅಂತದ್ ಒಡೆಯೋದು ಬಿಸಾಕ್ತಾ ಇರೋದು.
ಹಾಲನ್ನ ಆಕ್ಚುಲಿ ಒಡಿಬಾರ್ದು ಅಂತಾರೆ. ಒಡೆದ್ರೆ ನಾವು ಬಿಸಾಕ್ತಾ ಇದ್ವಿ ಮುಂಚೆ ಎಲ್ಲ, ಇವಾಗ ಪನ್ನೀರ್ ಮಾಡ್ಬಿಡ್ತಾ ಇದ್ದೀವಿ.
ಹೌದು ಹೌದು
ಹಾಲು ಒಡೆದ್ರೆ ಅದು ಒಂಥರ ಅದು ತಿನ್ನೋ ಯೋಗ್ಯನೇ ಅಲ್ಲ ಅಂತಾನೆ ಮುಂಚೆ ಎಲ್ಲ ಇದ್ದಿದ್ದು.
ಹೌದು
ಬಟ್ ಇವಾಗ ಅದನ್ನ ತಿನ್ನಕ್ ಶುರು ಮಾಡಿದ್ದಾರೆ.
ಹೌದು. ಅದು ಹೊಟ್ಟೆಯಲ್ಲಿ ತುಂಬಾ ತರದ್ದು ಪ್ರಾಬ್ಲಮ್ ಕ್ರಿಯೇಟ್ ಮಾಡುತ್ತೆ ಆಕ್ಚುಲಿ.
ಆಮೇಲೆ ಇನ್ನೊಂದು ನೀವು ಹೇಳಿದ್ರಿ, ಆ ಹಾ ಪನ್ನೀರಲ್ಲಿ ಆಕ್ಚುಲಿ ಪ್ರೋಟೀನ್ ಇರುತ್ತೆ ಸರಿ, ಅದ್ರ ಜೊತೆಗೆ ಇನ್ನೊಂದ್ ಏನಿರುತ್ತೆ ಅಂತ ಹೇಳಿದ್ರಿ ನೀವು?
ನಾವು ಕೊಲೆಸ್ಟ್ರಾಲ್.
ಕೊಲೆಸ್ಟ್ರಾಲ್ ಇರುತ್ತೆ, ಫ್ಯಾಟ್ ಜಾಸ್ತಿ ಇರುತ್ತೆ.
ಹೌದು,
ಹೌದಾ? ನೀವೇನೋ ಅನ್ಕೊಂತ ಇದ್ರೆ ನನಗೆ ಪ್ರೋಟೀನ್ ಬರ್ತಾ ಇದೆ ಅಂತ, ಅದ್ರ ಜೊತೆಗೆ ಅವೆರಡೂ ಬೇಡವಾದದ್ದು ಜಾಸ್ತಿ ಬರ್ತಾ ಇದೆ ನಿಮ್ಗೆ.
ಬರುತ್ತೆ. ಹೌದು,
ಸೊ ಅದ್ರ ಬದಲು ಇದು ಟೋಫು is best ಅಲ್ವಾ?
ಟೋಫು. ಹೌದು, ಟೋಫು ಪ್ಲಾಂಟ್ ಬೇಸ್ಡ್ ಅಲ್ವಾ?
ಹ್ಮ್
ಸೊ ಅದರಲ್ಲಿ ನಿಮಗೆ ಕೊಲೆಸ್ಟ್ರಾಲ್ ಅನ್ನೋ ಅಂಶ ಬರಲ್ಲ. ಸೊ ನಮಗೆ ಕೊಲೆಸ್ಟ್ರಾಲ್ ಆಕ್ಚುಲಿ ಬೇಕಾಗಿಲ್ಲ, ನಮ್ಮ ಬಾಡಿನೇ ಲಿವರೇ ಪ್ರೊಡ್ಯೂಸ್ ಮಾಡೋ ಅಂಥದ್ದು.
ಪ್ರೊಡ್ಯೂಸ್ ಮಾಡುವಂತದ್ದು.
ಸೊ ನಮ್ಗೆ ಎಕ್ಸ್ಟರ್ನಲ್ ಆಗಿ ಬೇಕಾಗಲ್ಲ. ಅದರಿಂದ ನಾವು ಡೈರಿ ಅವಾಯ್ಡ್ ಮಾಡಿದ್ರೆ ಬೆಟರ್ ಫಾರ್ ಬೆಟರ್ ಹೆಲ್ತ್. ಇನ್ನೊಂದೇನಂದ್ರೆ paneer is not fermented product. ಇವಾಗ ನಾವು ಇವಾಗ ಕೆಲವ್ರು ಹೇಳ್ತಾರೆ ಮೊಸರು ಕೂಡ ಹಾಲು ಒಡೆದೇನೆ ಬರೋದಲ್ವಾ, ಅದು ಸ್ಲೋ ಆಗಿ ಗುಡ್ ಬ್ಯಾಕ್ಟೀರಿಯಾ
ಹ್ಮ್ ಓ, ಅದು ಬ್ಯಾಕ್ಟೀರಿಯಾ ಇಂದ ಫರ್ಮೆಂಟ್ ಆಗುವಂತದ್ದು, ಅದು ಒಡೆಯೋದಂತ ಅಲ್ಲ.
ಆಗುವಂಥದ್ದು, ನ್ಯಾಚುರಲ್ ಪ್ರಾಸೆಸ್ ಅದು ನ್ಯಾಚುರಲ್.
ಹಾ ಹಾ.
ಬಟ್ ಇದು ಬಂದು ನಾವು ಅನ್ಯಾಚುರಲ್ ಆಗಿ ಫರ್ಮೆಂಟ್ ಮಾಡೋ ಅಂಥದ್ದು.
ಓಕೆ.
ಅದು ಗಟ್ ಇಶ್ಯೂಸ್ ತುಂಬಾ ಕ್ರಿಯೇಟ್ ಆಗ್ತಾ ಇದೆ ಇತ್ತೀಚೆಗೆ.
ಹ್ಮ್
ಗೋಡಂಬಿ ನಾನು ಜಾರ್ಗೆ ಹಾಕೊಂಡಿದ್ದೀನಿ, ಸ್ವಲ್ಪ ನೀರಲ್ಲಿ ಅದನ್ನ ನುಣ್ಣಗೆ ರುಬ್ಕೊಳ್ಳೋಣ.
ಹೌದಾ, ಸರಿ. ಇವಾಗ ಇದನ್ನ ರುಬ್ಕೊಂಡಿದ್ದೀರಾ,
ಹೌದು, ಇದು ಇದಕ್ಕೆ ಟ್ರಾನ್ಸ್ಫರ್ ಮಾಡಿ ಮಿಕ್ಸ್ ಮಾಡೋಣ. ಒಂದ್ರಿಂದ ಹೌದೌದು ಒಂದ್ರಿಂದ ಎರಡ್ ನಿಮಿಷ ಮಾತ್ರ ಇದು ಕುದ್ರೆ ಸಾಕು.
ಬಟ್ ನೀವು ಒಲೆ ಹಚ್ಚಿದ್ದೀರಾ ಅಲ್ವಾ? ಹ್ಮ್ ಓಕೆ, ಮತ್ತೆ ಅವರು ಒಲೆ ಒಲೆನ ಆನ್ ಮಾಡಿದ್ದಾರೆ ಇದು ಹಾಕ್ಲಿಕ್ಕೋಸ್ಕರ.
ಹ್ಮ್
ಇದನ್ನ ಹಾಕಿ ಒಂದೇ ನಿಮಿಷ ಕುದ್ರೆ ಸಾಕಂತೆ.
ಹಾ,
ಓಕೆ ಅಮ್ಮ, ಹಾಕಿ ಹಾಗಾದ್ರೆ.
ಓಕೆ, ಇವಾಗ ಉಪ್ಪು ಹಾಕಿದ್ದಾರೆ ಅವರು. ಉಪ್ಪು ಹಾಕಿ ಒಂದ್ ನಿಮಿಷ ಕುದಿಸಿದ್ರೆ ಆಯ್ತು. ವಾವ್, ನೋಡಕ್ಕೆ ತುಂಬಾ ಚೆನ್ನಾಗಿದೆ ಅಲ್ಲ ರೀ? ನೋಡಿ,
ಸಪ್ನಾ, ಇದು ಟೋಫು ಪಾಲಕ್ ಆಗಿದೆ. ಪಾಲಕ್ ಟೋಫು, ಟೋಫು ಪಾಲಕ್ ಏನಾದ್ರೂ ಕರೀರಿ.
<laughs> ವಾವ್, ನೋಡಿ, ನೋಡ್ಲಿಕ್ಕೆನೆ ಎಷ್ಟು ಚೆನ್ನಾಗಿದೆ, ಕಲರ್ಫುಲ್ ಆಗಿ. ನಿಮಗೆ ರೆಸ್ಟೋರೆಂಟ್ ಅಲ್ಲಿ ಸಿಗುತ್ತೆ ಅಂತಿರಲ್ಲ, ಆ ತರನೇ ಇದೆ. ಕೆಲವ್ರು ಏನು ಅಂತಂದ್ರೆ ಸಾತ್ವಿಕ ರೀತಿಯಲ್ಲಿ ಅಂತಂದ್ರೆ, ಇಲ್ಲಪ್ಪ ನಾನ್ ಟ್ರೈ ಮಾಡೋದಿಲ್ಲ, ಟೇಸ್ಟ್ ಚೆನ್ನಾಗಿರೋದಿಲ್ಲ ಅಂತ. ಅರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ, ಬಟ್ ನಾನು ವೇಟ್ ಮಾಡಿ ತಿಂದ್ಬಿಟ್ಟು ನೋಡಿ ಹೇಳ್ತೀನಿ.
ಮಾಡಿ ಮಾಡಿ.
<laughs> ನೋಡಕ್ಕೊಂದು ತುಂಬಾ ಚೆನ್ನಾಗಿದೆ, ಆ ತಿಂದ್ಬಿಟ್ಟು ನೋಡಿ ಹೇಳ್ತೀನಿ. ಸೂಪರ್ ಆಗಿದೆ ರೀ ಇದು.
ಹ್ಮ್
ಒಂದು ಬಾಯಲ್ಲಿ ಒಂದು ಬೈಟ್ ಇಟ್ಕೊಂಡ ತಕ್ಷಣ ಅದ್ರದ್ದು ಎಲ್ಲಾ ಫ್ಲೇವರು ಎನ್ಹ್ಯಾನ್ಸ್ ಆಗಿ ಬರ್ತಾ ಇದೆ. ಅದು ಎಷ್ಟು ಫ್ರೆಶ್ ಆಗಿ ಅನಿಸ್ತಾ ಇದೆ.
ಹೌದು
ಮೈ ಗಾಡ್, ನಿಮ್ಗೆ ರೆಸ್ಟೋರೆಂಟಲ್ಲೂ ಈ ತರ ಸಿಗಲ್ಲ ರೀ ಅಲ್ವಾ?
ಹೌದು ಹೌದು ಇದು ಪಾಲಕ್ ತುಂಬಾ ನಾವು ಬಾಯ್ಲ್ ಮಾಡಿಲ್ಲ, ಸ್ಪೈಸಸ್ ಹಾಕಿಲ್ಲ, ಆಯಿಲು ಹಾಕಿಲ್ಲ, ಒಗ್ಗರಣೆನೂ ಬೇಕಾಗಲ್ಲ ಇದಕ್ಕೆ.
ತುಂಬಾ ಚೆನ್ನಾಗಿದೆ. ಹಾ, ನನಗೇನು ಅನಿಸ್ತಾ ಇಲ್ಲ, ಆಯಿಲ್ ಯಾವುದು ಮಿಸ್ಸಿಂಗ್ ಅಂತ ಅನಿಸ್ತಾ ಇಲ್ಲ. ನಾನು ಹೇಳ್ತಾ ಇರೋದು ಆ ರೆಸ್ಟೋರೆಂಟ್ಗಿಂತ ಚೆನ್ನಾಗಿದೆ. ಆಮೇಲೆ ಎಷ್ಟು ಬೇಗನೆ ಮಾಡ್ಬಿಟ್ರಿ ನೀವು.
ಹೌದು ಹೌದು.
ನಾನಂತೂ ಇದು ಖಾಲಿ ಮಾಡ್ತೀನಿಪ್ಪ. ಸೊ ನಾನು ಇದನ್ನ ಖಾಲಿ ಮಾಡ್ತೀನಿ.
ಹ್ಮ್
ನಿಮ್ಗೆ ಮತ್ತೊಮ್ಮೆ ಸಿಗೋಣಂತೆ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಧನ್ಯವಾದ. ನಿಮ್ಗೂ ಕೂಡ ಧನ್ಯವಾದ.
Then thank you so much
so ಇವ್ರಿಗೆ ನಾವ್ ಎಷ್ಟು thanks ಹೇಳ್ಬೇಕು ನೋಡಿ. ಒಳ್ಳೆ ಒಳ್ಳೆ ರೆಸಿಪಿನ ಅದು ಕ್ವಿಕ್ ಆಗಿ ಮಾಡಿರೋ ರೆಸಿಪಿಗಳನ್ನ ಹೇಳ್ಕೊಡ್ತಾ ಇದ್ದಾರೆ. Thank you so much.
opportunity ಕೊಟ್ಟಿದ್ದಕ್ಕೆ ನಿಮ್ಗೆ thanks.
<laughs> Thank you.
ಒಳ್ಳೆ ಚಾನಲ್ ಮಾಡ್ತಾ ಇದ್ದೀರಾ ಜನರಿಗೋಸ್ಕರ, ಇನ್ನ ಮುಂದುವರಿಲಿ, ಈ ತರ ರೆಸಿಪೀಸ್ ಎಲ್ಲ ಬರ್ಲಿ ಅಂತ ನಾನು ಹಾರೈಸ್ತಾ ಇದ್ದೀನಿ.
ನೋಡಿ, ಸೊ ನಾನು ನಿಮ್ಗೋಸ್ಕರನೇ ಇದನ್ನೆಲ್ಲ ಮಾಡ್ತಾ ಇರೋದು. ಹೆಲ್ದಿ ಅಂದ ತಕ್ಷಣ ನೀವು ಕಾಂಪ್ರಮೈಸ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀವು ಕೂಡ ಎಲ್ಲರಿಗೂ ಇದನ್ನ ಶೇರ್ ಮಾಡಿ. ಇದನ್ನ ಜನಕ್ಕೆ ಗೊತ್ತಿರೋದಿಲ್ಲ, ಸ್ವಲ್ಪ ಶೇರ್ ಮಾಡಿ. ನೀವು ನಿಮ್ದು ಒಂದ್ ಸ್ವಲ್ಪ ಕಾಂಟ್ರಿಬ್ಯೂಷನ್ ಕೊಡಿ. ನಾನು ಅಂತೂ ಕೊಡ್ತಾ ಇದ್ದೀನಿ, ಇವರು ಕೊಡ್ತಾ ಇದ್ದಾರೆ, ಸೊ ನಮ್ ಕ್ಯಾಮ್ರಾಮ್ಯಾನು ಕೊಡ್ತಾ ಇದ್ದಾರೆ, <laughs> ಸನತ್ ಅವರು ಕೂಡ. ಸೊ ನೀವು ಕೂಡ ಒಂದ್ ಸ್ವಲ್ಪ ಶೇರ್ ಮಾಡಿ, ಅದೊಂಚೂರು ಜವಾಬ್ದಾರಿಯನ್ನ ನೀವು ತಗೊಳ್ಳಿ. ಒಳ್ಳೆತನನ ಯಾಕೆ ಶೇರ್ ಮಾಡಬಾರ್ದು, ಮಾಡಿ. ಸೊ ಸಂತೋಷವಾಗಿರೋಣ, ಖುಷಿಯಾಗಿರೋಣ, ಎಲ್ಲರೂ ನಗ್ನಗ್ತಾ ಆಗಿರೋಣ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ನಮಸ್ಕಾರ.